ಸಪ್ತಮಾತೆಯ ಜಾತ್ರಾ ಮಹೋತ್ಸವ ವಿಜೃಂಭಣೆಯಿಂದ ವಿಜಯಪುರ ಪಟ್ಟಣದಲ್ಲಿ ನಡೆಯಿತು. ವಿಜಯಪುರ ಪಟ್ಟಣದ ಇತಿಹಾಸ ಪ್ರಸಿದ್ಧ ಗಂಗಾದೇವಿ ಜಾತ್ರಾ ಮಹೋತ್ಸವ ಪ್ರಯುಕ್ತವಾಗಿ ಊರಿನಲ್ಲಿ ದುರ್ಗಾತಾಯಿ, ಅಣ್ಣಮ್ಮ ತಾಯಿ, ಸಪ್ಲಮ್ಮ ತಾಯಿ, ಸತ್ಯಮ್ಮ ತಾಯಿ, ಮಾರಮ್ಮ ತಾಯಿ ದೇವಿಗಳ ಜಾತ್ರಾ ಮಹೋತ್ಸವ ವಿಜೃಂಭಣೆಯಿಂದ ದೀಪಾರತಿಗಳೊಂದಿಗೆ ನಡೆಯಿತು. ವಿಜಯಪುರ ಪಟ್ಟಣದ ಗಂಗಾತಾಯಿ ದೇವಾಲಯದಲ್ಲಿ ಊರಿನ ಎಲ್ಲ ಜನಾಂಗದವರು ದೀಪಾರತಿಗಳನ್ನು ಬೆಳಗಿದರು. ದೇವಾಲಯಗಳಿಗೆ ರಾಜಕೀಯ ಪ್ರಮುಖರು ಆಗಮಿಸಿ ಮಂಗಳಾರತಿ ಸ್ವೀಕರಿಸಿ ದೇವಿಯ ಕೃಪೆಗೆ ಪಾತ್ರರಾದರು. ಬೆಳಗ್ಗೆ ಐದು ಗಂಟೆಯಿಂದಲೇ ದೇವರಿಗೆ ದೀಪಾರತಿಗಳನ್ನು ತಂದಿದ್ದರು. ಬೆಳಗ್ಗೆ ಜಿಟಿಜಿಟಿ ಮಳೆಯಲ್ಲಿ ಸಹ ಕೊಡೆಗಳನ್ನು ಹಿಡಿದು ದೀಪಗಳನ್ನು ತಂದು ಬೆಳಗಿದರು. ಒಂಬತ್ತು ಗಂಟೆ ನಂತರ ಮಳೆ ಕಡಿಮೆಯಾದ ಮೇಲೆ ಸಾಲು ಸಾಲಾಗಿ ಮೆರವಣಿಗೆ ಮೂಲಕ ದೀಪಗಳನ್ನು ತಂದು ದೇವರಿಗೆ ಬೆಳಗಿದರು. ಇದೇ ಸಂದರ್ಭದಲ್ಲಿ ತಾಲೂಕು ದಂಡಾಧಿಕಾರಿ ಬಾಲಕೃಷ್ಣ ಹಾಗೂ ಜಾತ್ರಾ ಕಮಿಟಿಯ ಅಧ್ಯಕ್ಷರಾದ ನಾಗರಾಜ್, ಗೌರವಾಧ್ಯಕ್ಷರಾದ ಅನ್ನಪೂರ್ಣಮ್ಮ, ಕಾರ್ಯದರ್ಶಿ ರುದ್ರಮೂರ್ತಿ, ಕೆ.ಎಂ. ಮಧು, ಸಂಪತ್ ಕುಮಾರ್, ರಂಗನಾಥ್, ನವೀನ್ ಕುಮಾರ್, ಮಹೇಶ್ ಕುಮಾರ್, ವೆಂಕಟೇಶ್, ನಾರಾಯಣಸ್ವಾಮಿ, ಮುನಿರಾಜು, ಅಂಜನಪ್ಪ, ಚನ್ನಕೃಷ್ಣ, ಕೆ ಮುನಿರಾಜು, ಚನ್ನಕೃಷ್ಣ, ಕೆ ಮುನಿರಾಜು, ಪುರಸಭಾ ಅಧ್ಯಕ್ಷರಾದ ಭವ್ಯ ಮಹೇಶ್, ಮಾಜಿ ಅಧ್ಯಕ್ಷರಾದ ಎಂ ಸತೀಶ್ ಕುಮಾರ್ ಹಾಗೂ ಊರಿನ ಇನ್ನೂ ಅನೇಕ ಗಣ್ಯರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಕ್ಯಾಮರಾಮ್ಯಾನ್ ಚರಣ್ ಜೊತೆ ರಾಜು ಅಗಸ್ತ್ಯ, ಬೂದಿಗೆರೆ, MMK ನ್ಯೂಸ್, ವಿಜಯಪುರ. ಇದೇ ರೀತಿಯ ವಿಡಿಯೋಸ್ಗಾಗಿ ನಮ್ಮ M M K Devanahalli YouTube channel subscribe ಮಾಡಿ.